ಷೇರು ಮಾರುಕಟ್ಟೆಯ ವಾರದ ಕತೆ Vaibhav Patil ಜೊತೆ ಈ ವಿಡಿಯೋನ್ಯಾಗ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಸ್ವಲ್ಪ ವಿಡಿಯೋ ಲೇಟ್ಲೆ ಬರತೈತಿ. ವಿಡಿಯೋ ಲೇಟ್ಲೆ ಬರೋ ಹಿಂದೆ ಮೇನ್ ರೀಸನ್ ಸ್ವಲ್ಪ ಊರಿಗೆ ಹೋಗಿನಿ, ಹೊರಗೆ ಹೋಗಿನಿ, ಅದ ಕಾರಣ ಲೇಟ್ ಆತ. Instagramನಾಗ ಅದು ಸ್ಟೋರಿ ಮುಖಾಂತರ ನಾ ತಿಳಿಸ್ತೇನೆ. ಅದ ಕಾರಣ Instagramನಾಗ ಫಾಲೋ ಮಾಡಿರ್ಕ್ಲೇ ಇದ್ರೆ ಡಿಸ್ಕ್ರಿಪ್ಷನ್ನಾಗ Instagramದು ಲಿಂಕ್ ಐತಿ, ಅಲ್ಲಿ ಫಾಲೋ ಮಾಡಿರಿ. ಅಲ್ಲಿ ರೀಲ್ಗಳು ಹಾಕ್ತಿರ್ತೇನೆ ಮತ್ತು ಅಲ್ಲಿ ಏನು ಹೋಗೇನು ಏನಂತ ಎಲ್ಲ ಅಪ್ಡೇಟು ಕೊಡ್ತಿರ್ತೇನೆ. ನೋಡ್ಬೋದು ವೀಕ್ಷಕರೇ, ಈ ವಾರನಾಗ ಸೆನ್ಸೆಕ್ಸ್ ಅರ್ಧ ಪರ್ಸೆಂಟೇಜ್ಗಿಂತ ಹೆಚ್ಚು ಏರೈತೆ ಅನ್ಬೋದ. ಮತ್ತು ನಿಫ್ಟಿ ನೋಡ್ಬೋದು 0.34% ಏರೈತಿ. ಬ್ಯಾಂಕ್ ನಿಫ್ಟಿ ನೋಡ್ಬೋದು 1.27% ಏರೈತಿ. ನೋಡ್ರಿ ವೀಕ್ಷಕರೇ, ಮೇನ್ ಏನಂತಂದ್ರೆ ಈ ವಾರನಾಗ ಎಲ್ಲಕ್ಕಿಂತ ಚಲೋ ಪಾಯಿಂಟ್ ನಮ್ಮ ದೇಶ ಸ್ಟಾಕ್ ಮಾರ್ಕೆಟಿಗೆ ಏನಂತಂದ್ರೆ ನಮ್ಮ ದೇಶ stock market new all time high ಹೊಡಿತ್ರಿ. ಅದ ಕಾರಣ ವೀಕ್ಷಕರೇ ಇದು ಒಂದು ಭಾಳ ಗುಡ್ ನ್ಯೂಸ್ ಅನ್ಬೋದ. ಬ್ಯಾಂಕ್ ನಿಫ್ಟಿನೂ ಆಲ್ರೆಡಿ ಹೊಡೆದಿತ್ತನ ವೀಕ್ಷಕರೇ, ಬಟ್ ಸೆನ್ಸೆಕ್ಸ್ ಮತ್ತು ನಿಫ್ಟಿ ಹೊಡೆದಿರ್ಕಲೆ ಇದ್ದು. ಬಟ್ ಈ ವಾರನಾಗ ಸೆನ್ಸೆಕ್ಸ್ ಮತ್ತು ನಿಫ್ಟಿನೂ ಆಲ್ ಟೈಮ್ ಹೊಡೆದು, ಅದ ಕಾರಣ ಇದೊಂದು ಪಾಸಿಟಿವ್ ನ್ಯೂಸ್ ಅಂತ ನಾವು ಅನ್ಬೋದ. ಎದಕ್ಕೆ ಆಲ್ ಟೈಮ್ ಹೈ ಹೊಡಿತು ನಮ್ಮ ಮಾರ್ಕೆಟ್ ಏನಂತ ಅದ್ರ ಬಗ್ಗೆ ಡೀಟೇಲ್ದಾಗ ವಿಡಿಯೋನ ಆಲ್ರೆಡಿ ಹಾಕೇನಿ ನನ್ನ ಚಾನಲ್ ಮ್ಯಾಗ. ಅದ ಕಾರಣ ಈ ವಿಡಿಯೋ ಮುಗ್ಯಾನ ಆ ವಿಡಿಯೋನ ಹೋಗಿ ನೋಡ್ಬೋದು ನೀವು. ನೋಡ್ರಿ ವೀಕ್ಷಕರೇ, ಮತ್ತೊಂದು ಏನಂತಂದ್ರೆ ಈ ಥರ ಆಲ್ ಟೈಮ್ ಹೈ ಹೊಡಿತಾ ಮತ್ತೊಂದು ಏನಂತಂದ್ರೆ ನಮ್ಮ ದೇಶದ GDP data ಬಂತ್ರಿ. GDP ವೀಕ್ಷಕರೇ ಭಾಳ ಚಲೋ ಬಂತ್ರಿ. ನೋಡ್ಬೋದು ನೀವು, ಅನುಮಾನ 7.3% ಬರ್ಬೋದಂತಿತ್ರಿ, ಬಟ್ ಆ್ಯಕ್ಚುಯಲ್ 8.2% ಬಂತ್ರಿ. ಅದ ಕಾರಣ ನಮ್ಮ ದೇಶದ GDP 8%ಕ್ಕಿಂತನೂ ಹೆಚ್ಚಿನಾಗ ಗ್ರೋ ಆಗತೈತಿ ಕ್ವಾರ್ಟರ್ ಟೂನಾಗ ಅಂತಂದ್ರೆ ಇದೊಂದು ಭಾಳ ದೊಡ್ಡ ವೀಕ್ಷಕರಿಗೆ ಗುಡ್ ನ್ಯೂಸ್. ಅದ ಕಾರಣ ಇದ್ರದ್ದು ಇಂಪ್ಯಾಕ್ಟ್ ಸೋಮವಾರ ನಮ್ಮ ದೇಶ ಸ್ಟಾಕ್ ಮಾರ್ಕೆಟ್ನಾಗ ಕಾಣ್ಬೋದು. ಮತ್ತೊಂದೇನಂತಂದ್ರೆ ನಾವು ಸೆಕ್ಟರ್ ವೈಸ್ ನೋಡ್ರೆ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ನಾಗ ವೀಕ್ಷಕರೇ 9.1% ಗ್ರೋತ್ ಇತ್ತು. ಸರ್ವಿಸಸ್ ಸೆಕ್ಟರ್ನಾಗ 9.2% ಗ್ರೋತ್ ಇತ್ತು. ಮತ್ತು ಯುಟಿಲಿಟೀಸ್ ಆ್ಯಂಡ್ ಡಿಫೆನ್ಸ್ ಸೆಕ್ಟರ್ನಾಗ ವೀಕ್ಷಕರೇ 9.7% ಗ್ರೋತ್ ಇತ್ತು. ಅದ ಕಾರಣ ಇವು ಟಾಪ್ 3 ಸೆಕ್ಟರ್ನಾಗನು ಭಾಳ ಹೆವಿ ಗ್ರೋತ್ ಇತ್ತು ರೀ. ಅದ ಕಾರಣನೂ ವೀಕ್ಷಕರೇ ನಮ್ಮ ದೇಶದ GDP data ಚಲೋ ಬಂದೈತಿ. ಅದ ಕಾರಣ ಇದ್ರದ್ದು ಇಂಪ್ಯಾಕ್ಟ್ ನಮಗೆ ನಾಳೆ ಅಥವಾ ಮಂಡೇ ಅಥವಾ ಮುಂದಿನ ವಾರನಾಗ ಕಾಣ್ಬೋದು ಅಂತ ನಾವು ಅನ್ಬೋದು. ಈಗ ಬರೀ ವೀಕ್ಷಕರೇ, ನಾವು US market ಶುಕ್ರವಾರ ದಿನ ರಾತ್ರಿ ಯಾವ ಥರ ಕ್ಲೋಸಿಂಗ್ ಕೊಟ್ಟಾವಂತ ಸ್ವಲ್ಪ ಕ್ವಿಕ್ಕಾಗಿ ನೋಡ್ಬಿಡೋನು. ನೋಡ್ಬೋದಾ, US market ನಾವು ಶುಕ್ರವಾರ ದಿನ ನೋಡ್ರೆ ಚಲೋನ ಕ್ಲೋಸಿಂಗ್ ಕೊಟ್ಟಾವ್ರಿ. ಭಾಳ ಏರಿಲ್ಲನು ಬಿದ್ದಿಲ್ಲನು, ಅರ್ಧ ಅರ್ಧ ಪರ್ಸೆಂಟೇಜ್ಗಿಂತನೂ ಹೆಚ್ಚು ಏರಿನ ಕ್ಲೋಸಿಂಗ್ ಕೊಟ್ಟಾವ. ಡೌ ಜೋನ್ಸ್ ಆಗಲಿ, S&P 500 ಆಗಲಿ, ನಾಸ್ಡಾಕ್ ಆಗಲಿ. ಅದ ಕಾರಣ ಇದು ಒಂದು ಪಾಸಿಟಿವ್ ಅಂತ ನಾವು ಅನ್ಬೋದು. ಮತ್ತೊಂದು ಏನಂತಂದ್ರೆ FIDIs data ನೋಡ್ರೆ FIIs ವೀಕ್ಷಕರೇ ಏನು ನವೆಂಬರ್ ಫುಲ್ ಮಂತ್ ಐತಿ, ಈಗ ಈ ಮಂತ್ ಮುಗೀತ್ರಿ. ಈ ಫುಲ್ ಮಂತ್ನಾಗ 17,500 ಕೋಟಿದ ಸೆಲ್ಲಿಂಗ್ ಮಾಡ್ಯಾರ. ಆದ್ರೂ ನೀವು ನೋಡ್ಬೋದ, ಏನು 2-3 ತಿಂಗಳ ಹಿಂದೆ ಒಂದೊಂದು ದಿನದ್ನಾಗ 10,000 ಕೋಟಿ, 15,000 ಕೋಟಿ, 20,000 ಕೋಟಿ ಸೆಲ್ ಮಾಡತ್ತೀರಿ FIIs. But ಈಗ ನವೆಂಬರ್ ಓವರ್ ಆಲ್ ತಿಂಗಳನ್ಯಾಗನ 17,500 ಕೋಟಿದ ಸೆಲ್ಲಿಂಗ್ ಮಾಡ್ಯಾರ.
ಅದ ಕಾರಣ ಇದೊಂದು ಸಿಹಿ ಸುದ್ದಿ ಅಥವಾ ಗುಡ್ ನ್ಯೂಸ್ ಅನ್ಬೋದು ನಾವು. ಸೆಲ್ಲಿಂಗ್ ಬರ್ತಾ ಬರ್ತಾ ಕಡಿಮೆ ಆಗತೈತ್ರಿ. ಮತ್ತೊಂದು ಏನಂತಂದ್ರೆ DIIs ಕಡೆ ರೊಕ್ಕ ಹೆವಿ ಬರತೈತಿ, ಕಂಟಿನ್ಯೂ ಬೈಯಿಂಗ್ ಮಾಡತ್ತಾರ. ನೋಡ್ಬೋದು, ನವೆಂಬರ್ ಫುಲ್ ತಿಂಗಳಿನಾಗ, ನವೆಂಬರ್ 2025ರದ್ದು ಇದು ಫುಲ್ ಮಂತ್ನಾಗ 77,083 ಕೋಟಿದ ವೀಕ್ಷಕರೇ ಬೈಯಿಂಗ್ ಮಾಡ್ಯಾರ. 77,000 ಕೋಟಿಗಿಂತನೂ ಹೆಚ್ಚು ಬೈಯಿಂಗ್ ಮಾಡಿದ ಕಾರಣ DIIs ನಮ್ಮ ಮಾರ್ಕೆಟ್ ಈ ಥರ ನ್ಯೂ ಆಲ್ ಟೈಮ್ ಆಗಿ ಹೊಡಿತಂತನೂ ನಾವು ಅನ್ಬೋದ. ಮತ್ತು FIIs ಎಷ್ಟು ಸೆಲ್ ಮಾಡ್ರೂ ನಮ್ಮ ಮಾರ್ಕೆಟಿಗೆ ಈ ಥರ ಏನೂ ಕೆಟ್ಟ ಪೆಟ್ಟು ಬೀಳುವಾತ, ಚಲೋ ಲೆವೆಲ್ಗಳನ್ನು ತಡೆದೈತೆ ಅಂತಲೂ ನಾವು ಅನ್ಬೋದ. ಮತ್ತೊಂದು ಏನಂತಂದ್ರೆ ಮುಂದಿನ ವಾರನಾಗ ಏನು ವೀಕ್ಷಕರಿಗೆ ಮುಂದಿನ ವಾರ ಸ್ಟಾರ್ಟ್ ಆಗ್ತೈತಿ. ಈ ಮುಂದಿನ ವಾರನಾಗ 4 ಮತ್ತು 5 ಡಿಸೆಂಬರ್ಗೆ ನಮ್ಮ ದೇಶದ RBIದ MPC meeting ಐತಿ. MPC meeting ಅಂತಂದ್ರೆ ಮಾನಿಟ್ರಿ ಪಾಲಿಸಿ ಮೀಟಿಂಗ್ ಐತಿ. ಆ ಮೀಟಿಂಗ್ನಾಗ ರೆಪೋ ರೇಟ್ ಕಟ್ ಆಗ್ಬೋದು ಅಂತ ಭಾಳ ಎಕ್ಸ್ಪರ್ಟ್ಗಳು ಅನ್ನತ್ತಾರ, ಭಾಳ ಚಾನ್ಸಸ್ ಐತಂತ ಭಾಳ ಎಲ್ಲರೂ ಅನ್ನತ್ತಾರ. RBI governor ಅವ್ರನ್ನು ಒಂದು ಇಂಟರ್ವ್ಯೂನ್ಯಾಗ ಮೀಡಿಯಾ ಮುಂದೆ ಈಗ ಬಂದೈತಿ, ನಾವು ಮಾಡ್ಬೋದ, ನಮ್ಮ ದೇಶದ ಪರಿಸ್ಥಿತಿ, ನಮ್ಮ ದೇಶದ ಎಕನಾಮಿ ಎಲ್ಲ ಭಾಳ ಸ್ಟ್ರಾಂಗ್ ಐತಿ, ನಾವು ಈಗ ಯಾವಾಗ ಬೇಕಾವಾಗ ರೆಪೋ ರೇಟನ್ನು ಇಳಿಸ್ಬೋದಂತ ಅಂದಿರ. ಅದು ಈಗ ನಾಳೆ ಮೀಟಿಂಗ್ ಏನೈತಲ್ಲ ರೀ 5 ಮತ್ತು 4 ಡಿಸೆಂಬರ್ನಾಗ, ಆ ಮೀಟಿಂಗ್ನಾಗನ ವೀಕ್ಷಕರೇ ರೆಪೋ ರೇಟ್ ಅಂದ್ರೆ ಕಡಿಮೆ ಮಾಡಿರ, 25 ಬೇಸಿಸ್ ಪಾಯಿಂಟ್ ಅದೇನ್ರೆ ಕಡಿಮೆ ಮಾಡಿರ ಅಂತಂದ್ರೆ ಮತ್ತು ಮಾರ್ಕೆಟ್ ಈ ಲೆವೆಲ್ದಿಂದನೂ ಮ್ಯಾಗ ಹೋಗ್ಬೋದ, ಮತ್ತೊಂದು ಹೊಸ ನ್ಯೂ ಆಲ್ ಟೈಮ್ ಆಗಿ ಹೊಡಿಬೋದಂತ ನನಗನ್ನಿಸ್ತೈತಿ. ಅದ ಕಾರಣ 4 ಮತ್ತು 5 ಡಿಸೆಂಬರ್ಗೆ ಏನು RBIದ ಮಾನಿಟ್ರಿ ಪಾಲಿಸಿ ಮೀಟಿಂಗ್ ಐತಿ, MPC meeting ಐತಿ, ಆ ಮೀಟಿಂಗ್ ಮ್ಯಾಗ ಕಣ್ಣಿರ್ಬೇಕು. ಕಣ್ಣು ಇಡೋಕ್ಕಾಗಲಿಲ್ಲ ಅಂದ್ರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಆ ಮೀಟಿಂಗ್ನಾಗ ಏನೇನಾತಂತ ಭಾಳ ಸರಳವಾಗಿ ವಿಸ್ತಾರವಾಗಿ ನಿಮಗೆ ತಿಳಿಸ್ತೇನೆ. ಮತ್ತೊಂದು ಏನಂತಂದ್ರೆ ರಷ್ಯಾದ ರಾಷ್ಟ್ರಪತಿ ಆದ ವ್ಲಾಡಿಮಿರ್ ಪುತಿನ್ ಅವರು ಇಂಡಿಯಾಗೆ ಬರೋರಿದ್ದಾರೆ ಡಿಸೆಂಬರ್ 4 ಮತ್ತು 5 ತಾರೀಕು. ಅದ ಕಾರಣ ಅವ್ರು ಬರಾನ ಏನೇನಾಗ್ತಿತ್ತಂತ ಅದ್ರ ಮ್ಯಾಗು ಸ್ವಲ್ಪ ಕಣ್ಣ ಇರ್ಬೇಕು. ಮುಂದಿನ ವಾರನಾಗ US federal ಬ್ಯಾಂಕ್ದ ಅಥವಾ ಫೆಡ್ರಲ್ ರಿಸರ್ವ್ದನು ಮೀಟಿಂಗ್ ಐತಿ. ಅದೇ ಕಾರಣ ಅದ್ರ ಮ್ಯಾಗ ಕಣ್ಣಿರ್ಬೇಕು. ಬಟ್ ಅದು ಮುಂದಿನ ವಾರ, ನಾವು ಮುಂದಿನ ವಾರದ ವಿಡಿಯೋನಾಗ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಣ. ಮತ್ತೊಂದು ಏನಂತಂದ್ರೆ US GDP ಡೇಟಾನು ಬರ್ಬೋದ ಮುಂದಿನ ವಾರನಾಗ ಅಂತ ಅನ್ನತ್ತಾರ. ಯಾಕಂತಂದ್ರೆ US shut down ಇರೋ ಕಾರಣ ಹಲವಾರು ಡೇಟಾಗಳು ಬಂದಿಲ್ಲ ರೀ, ಜಾಬ್ಲೆಸ್ ಡೇಟಾ, ಆ ಡೇಟಾ. ಬಟ್ ಈಗ ಶಟ್ ಡೌನ್ ಓಪನ್ ಆಗೈತಿ ಎಲ್ಲ ಮತ್ತು ವೀಕ್ಷಕರೇ ಚಲೋ ಆಗೈತಿ. ಮತ್ತು ನೆಕ್ಸ್ಟ್ ವೀಕ್ನಾಗ US federal ರಿಸರ್ವ್ದು ಮೀಟಿಂಗ್ ಇರೋ ಕಾರಣ ಈ ವಾರನಾಗನ ಡೇಟಾ ಬಿಡ್ಬೋದು US GDPದ ಮತ್ತು USದ ಏನು ಜಾಬ್ಲೆಸ್ ಕ್ಲೇಮ್ ಡೇಟಾ ಐತೆ ಅದು ಬಿಡ್ಬೋದು. ಯಾಕಂದ್ರೆ ಆ ಡೇಟಾ ನೋಡಿನ ಆ ಮೀಟಿಂಗ್ನಾಗ ನಿರ್ಧಾರ ತೊಗೋಬೇಕಾಗ್ತೈತೆ ರೀ, ಇಂಟ್ರೆಸ್ಟ್ ರೇಟ್ ಕಡಿಮೆ ಮಾಡಬೇಕು, ಇಳಿಸ್ಬೇಕು. ಅದ ಕಾರಣ ಈ ವಾರನಾಗನ ಡೇಟಾ ಬಿಟ್ಟು ಮುಂದಿನ ವಾರನಾಗ US ಫೆಡ್ದ ಏನು ಚೀಪ್ ಇದಾರ ಅವರ ನಿರ್ಧಾರ ತೊಗೋತಾರಂತ ಎಕ್ಸ್ಪರ್ಟ್ಗಳು ಅನ್ನತ್ತಾರ. ಅದ ಕಾರಣ ತಪ್ಪೇನ್ರಿ USದನ್ನು ಇವೆಲ್ಲ ಡೇಟಾ ಬಂದ್ರೆ ಅದ್ರ ಮ್ಯಾಗು ಕನ್ನ ಇರ್ಬೇಕು. ಮತ್ತೊಂದು ಎಲ್ಲಕ್ಕಿಂತ ದೊಡ್ಡ ವೀಕ್ಷಕರೇ ನ್ಯೂಸ್ ಏನಂತಂದ್ರೆ ಈಗ ಸದ್ಯ ಮತ್ತೆ ನಡ್ದೈತಿ. ಗೋಲ್ಡ್ದ್ರೆ ರ್ಯಾಲಿ ನೀವು ನೋಡಿರಿ, ಈಗ ಸಿಲ್ವರ್ದ ರ್ಯಾಲಿ ಮತ್ತೆ ಸ್ಟಾರ್ಟ್ ಆತ್ರಿ. ನೋಡ್ಬೋದು ಸಿಲ್ವರ್ ವೀಕ್ಷಕರೇ, ಮತ್ತು ನಿನ್ನೆ ಮತ್ತು ಇವತ್ತು ನೋಡ್ರ ಸಿಲ್ವರ್ ಮತ್ತೊಂದು ನ್ಯೂ ಲೈಫ್ ಟೈಮ್ ಹೈ ಹೊಡಿತ್ರಿ ವೀಕ್ಷಕರೇ. ಅಂದ್ರೆ ಮತ್ತೊಂದು ಹೈ ಹೊಡಿತು ಸಿಲ್ವರ, ಕಂಟಿನ್ಯೂ ಏರ್ಕೊಂತಾನೆ ಹೊಂಟೈತಿ. ನೋಡ್ಬೋದು ವೀಕ್ಷಕರೇ, $56 ನಡೆದೈತ್ರಿ. ನಾವು ಗ್ಲೋಬಲ್ ಮಾರ್ಕೆಟ್ ಸಿಲ್ವರ್ದ ಚಾರ್ಟ್ ನೋಡ್ರ ಈ ಥರ ಮತ್ತು ಸಿಲ್ವರ್ ಏರಾಕ್ ಮೇನ್ ರೀಸನ್ ಏನಂತಂದ್ರೆ ಏನು ನೀವು ಇಂಡಸ್ಟ್ರೀಸ್ನಾಗ ಬಳಸಾತಾರ ಈ ವಸ್ತು ಸಿಲ್ವರ್ ಬರೀ ಆಭರಣ ರೂಪ್ನಾಗನ ಬಳಸ್ವಲ್ರ, ಕಂಪ್ನಿಗಳ್ನಾಗನು ಬಳಸಾತಾರ. ಅದ ಕಾರಣ ನಾವು ವೀಕ್ಷಕರಿಗೆ ಕಂಪ್ನಿಗಳ್ನಾಗ ಅಥವಾ ಸೆಕ್ಟರ್ಗಳ್ನಾಗ ಇಂಡಸ್ಟ್ರೀಸ್ಗಳ್ನಾಗ ಡಿಮಾಂಡ್ ಭಾಳ ಆಗೈತಂತ್ರಿ ಮೊದ್ಲಿನ್ಕಿಂತ. ಈಗ ಮತ್ತೆ ಹೆಚ್ಚು ಡಿಮಾಂಡ್ ಆಗೈತಿ. ಅದ ಕಾರಣ ವೀಕ್ಷಕರು ಈ ಥರ ಸಿಲ್ವರ್ ಏರಾತೈತೆ ಅನ್ಬೋದ. ಮತ್ತೊಂದು ಏನಂತಂದ್ರೆ ಚೀನಾ ಹೋದ ತಿಂಗಳನಾಗ ಏನೋ ಎಕ್ಸ್ಪೋರ್ಟ್ ಭಾಳ ಮಾಡೈತಂತ್ರಿ ಸಿಲ್ವರ್ ಬೇರೆ ದೇಶಗಳಿಗೆ. ಅದ ಕಾರಣ ಈಗ ಚೀನಾಗನ ಬೆಳ್ಳಿ ಕಮ್ಮಿ ಬಿದ್ದೈತಂತ. ಅದ ಕಾರಣನು ಚೀನಾ ಎಕ್ಸ್ಪೋರ್ಟ್ ಭಾಳ ಮಾಡೈತಿ. ಈಗ ಚೀನಾನಾಗನ ಬೆಳ್ಳಿ ಕಮ್ಮಿ ಬಿದ್ದಿದ್ದ ಕಾರಣ ಚೀನಾನಾಗಿಂದ ಡಿಮಾಂಡ್ ಭಾಳ ಬರ್ಬೋದು ಅನ್ನೋ ಒಂದು ಕಾರಣದಿಂದ ಸಿಲ್ವರ್ ಈ ಥರ ಏರಾತೈತಂತ ನಾವು ಅನ್ಬೋದು. ಅದ ಕಾರಣ ಯಾವುದೂ ವಸ್ತು ಆಭರಣ ರೂಪದಾಗನು ಇಂಡಸ್ಟ್ರೀಸ್ನಾಗನು ಎಲ್ಲಾತ್ರನಾಗನು ಬಳಸತ್ರಂತಂದ್ರೆ ಡಿಮಾಂಡ್ ಹೆವಿ ಆಗೋದನ್ನ. ಡಿಮಾಂಡ್ ಹೆಚ್ಚಾತಂದ್ರೆ ನಿಮ್ಮೆಲ್ಲರಿಗೂ ಗುರ್ತೈತಿ, ಇವೆಲ್ಲ ವಸ್ತುಗಳದ್ದು ಸಪ್ಲೈ ಕಡಿಮೆ ಇರ್ತೈತಿ. ಸಪ್ಲೈ ಕಮ್ಮಿ ಆತ ಡಿಮಾಂಡ್ ಹೆಚ್ಚಾತಂದ್ರೆ ತನ್ ತಾನ ಪ್ರೈಸ್ ಏರ್ಕೊಂತನ ಹೋಗ್ತೈತಿ. ಅದ್ರದನ ಪರಿಣಾಮ ನಮಗೆ ಸಿಲ್ವರ್ದ ಚಾರ್ಟ್ನಾಗ ಈಗ ಕಂಡು ಬರತೈತ್ರಿ. ಅದ ಕಾರಣ ವೀಕ್ಷಕರು ಇದ್ರ ಮ್ಯಾಗ ಕಣ್ಣಿರ್ಬೇಕು. ಗೋಲ್ಡದ ಪ್ರೈಸ್ ನೋಡ್ರೆ ನಾವು ಗೋಲ್ಡ್ ವೀಕ್ಷಕರೇ ನೋಡ್ಬೋದು, ಗೋಲ್ಡನ್ನು ಸ್ವಲ್ಪ ಏನು ಕೆಳ ಬಂದಿತ್ತು, 1,29,000 ಬಂದಿತ್ತು. ಅದು ಮತ್ತೇರಿ 1,31,900 ಅಥವಾ 1,32,000 ಮತ್ತು ಗೋಲ್ಡ್ ಟಚ್ ಆತ. 10 ಗ್ರಾಮ್ ಗೋಲ್ಡ್ 24 ಕ್ಯಾರೆಟದ ಪ್ರೈಸ್ ಅಂತಲೂ ನಾವು ಅನ್ಬೋದು. ಮತ್ತೊಂದು ಏನಂತಂದ್ರೆ IPOs ವೀಕ್ಷಕರೇ, ಮತ್ತು IPOs start ಆಗೈತ್ರಿ ನಮ್ಮ ಮಾರ್ಕೆಟ್ನಾಗ. ಯಾವಾಗನೂ ಒಂದು ತಿಳ್ಕೊಂಬಿಡ್ರಿ, ಮಾರ್ಕೆಟ್ ಯಾವಾಗ ಬುಲಿಶ್ ಇರ್ತೈತಿ, ಮಾರ್ಕೆಟ್ ಯಾವಾಗ ಆಲ್ ಟೈಮ್ ಹೈ ಸಮೀಪ ಅಥವಾ ಆಲ್ ಟೈಮ್ ಹೈ ಹೊಡಿತೈತಿ, ಅವಾಗ IPOಗಳು ಬಂದ ಬರ್ತಾವ್ರಿ. ಚಲೋ ಮಾರ್ಕೆಟದ ಪರಿಸ್ಥಿತಿ ನೋಡಿ ಕಂಪ್ನಿಗಳು IPO ಬಿಡ್ತಾರೆ. ಅದ ಕಾರಣ ಈಗ ಮತ್ತೆಲ್ಲ ಚಲೋ ಆಗಿದ್ದ ಕಾರಣ, ಚಲೋ ಚಲೋ ನ್ಯೂಸ್ ಬರೋ ಕಾರಣ ಮತ್ತೆ IPOಗಳು ಸ್ಟಾರ್ಟ್ ಆಗ್ಯಾವ. ನಿನ್ನೆನ ಒಂದು IPOದ ವಿಡಿಯೋ ಹಾಕೀನಿ ಮೀಶೋದ. ಅದ್ರ ಬಗ್ಗೆ ನಾ ಡೀಟೇಲ್ದಾಗ ನಿನ್ನೆ ವಿಡಿಯೋನಾಗ ಭಾಳ ಸರಳವಾಗಿ ತಿಳಿಸೇನಿ, ಎಲ್ಲ ಫೈನಾನ್ಷಿಯಲ್ಸ್ ಎಲ್ಲ ಡೀಟೇಲಾಗಿ ತಿಳಿಸೇನಿ, ಬಿಸ್ನೆಸ್ ಮಾಡಲ್ ಆದಿದ. ಅದ ಕಾರಣ ಆ ವಿಡಿಯೋ ನೋಡಿರ್ಕಿಲ್ಲ ಇದ್ರೆ ಈ ವಿಡಿಯೋ ಮುಗ್ಯಾನ ಆ ವಿಡಿಯೋನ ಹೋಗಿ ನೋಡ್ಬೋದು. ಮತ್ತು ಏಕಸ್ ಅದು ಅಂತ ಮತ್ತು ಇವು ಏರೋಸ್ಪೇಸ್ ಸೆಕ್ಟರ್ನಾಗಿನೂ ಅದು ಕಂಪ್ನಿಗಳು ಬರತ್ತವ್ರಿ. ಅದು ಏಕಸ್ ಏನು ಕಂಪ್ನಿ ಐತೆ ಅದು ನಮ್ಮ ಬೆಳಗಾವ್ದ ರೀ, ಇಲ್ಲಿ ಬೆಳಗಾವ್ ಸಮೀಪನ ಐತ್ರಿ, ಒಂದು 30-40 ಕಿಲೋಮೀಟರ್ನಾಗ. ಅದ ಕಾರಣ ಅದ್ರದ್ದು ವಿಡಿಯೋನು ನಾಳೆ ದಿನ ಹಾಕ್ತೇನೆ. ಅದ ಕಾರಣ ಆ ವಿಡಿಯೋನು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬ್ಯಾಡ್ರಿ. ಮತ್ತೊಂದು ಏನಂತಂದ್ರೆ crude oil price. Crude oil ಏನೋ ಬೀಳುವಾತ ಏರುವಾತ ಒಂದು ಚಲೋ ಲೆವೆಲ್ ಮ್ಯಾಗ ಐತಂತ ನಾವು ಅನ್ಬೋದ. WTI crude oil $58.55 ನಡ್ದೈತಿ 1 barrel crude oil price. Brent crude oil $62.38 ನಡ್ದಿದ್ದ ಕಾರಣ ಏನು ಕ್ರೂಡ್ ಆಯಿಲ್ ಐತೆ ಅದು ಸ್ಟೇಬಲ್ ಐತಿ. ಅದ ಕಾರಣ ಹೆಚ್ಚು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಮ್ಮ ದೇಶದ ವೀಕ್ಷಕರೇ ಕ್ರೂಡ್ ಆಯಿಲ್ ಸೋಸ್ನಾಗನೇ ಸಿಗತೈತಿ. ಅದ ಕಾರಣ ಇನ್ಫ್ಲೇಷನ್ ಅದು ಏನು ಹೆಚ್ಚು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅದ ಕಾರಣ ಈ ಕ್ರೂಡ್ ಆಯಿಲ್ ಸಸ್ತಿರೋ ಕಾರಣ, ಎಲ್ಲ ಸಸ್ತಿರೋ ಕಾರಣ ಭಾರತದ ಇನ್ಫ್ಲೇಷನನ್ನು 8 ವರ್ಷದ ಲೋಕ್ ಟಚ್ ಆಗೈತೆ ರೀ. ಅದು ಒಂದು ಪಾಸಿಟಿವ್ ನ್ಯೂಸ್ದಿಂದ ನಮ್ಮ ಮಾರ್ಕೆಟಿಗೆ ಪಾಸಿಟಿವ್ ಆಗೈತೆ ಅಂತಲೂ ನಾವು ಅನ್ಬೋದು. ಬಟ್ ಎಲ್ಲ ಚಲೋ ಆಗತೈತಿ, ಬಟ್ ಇದು ಒಂದು ನಂಗೆ ಚಲೋ ಅನಿಸ್ವತ್ತ. ಅದೇನಂತಂದ್ರೆ ರುಪೀಸ್ ವೀಕ್ಷಕರು ಬೀಳತೈತಿ. $1 is equal to 89.36 rupees ಆತ್ರಿ. ಮತ್ತು ವೀಕ್ಷಕರೇ ರುಪೀಸ್ ಲೋ ಹೊಡೆದೈತಂತ ನಾವು ಅನ್ಬೋದು. ಡಾಲರ್ದ ಕಂಪೇರ್ ಮಾಡ್ರೆ ರುಪೀಸ್ ಮತ್ತು ವೀಕ್ ಆಗೈತೆ ಅಂತ ಅನ್ಬೋದು. ಅದ ಕಾರಣ ಇದು ಒಂದು ನೆಗೆಟಿವ್ ಪಾಯಿಂಟ್ ಅಂತ ನಾವು ಕನ್ಸಿಡರ್ ಮಾಡ್ಬೋದು. ಬಿಟ್ಕಾಯಿನ್ ನೋಡ್ರೆ ಬಿಟ್ಕಾಯಿನ್ ಮತ್ತೆ ಪಿಕಪ್ ಹಿಡ್ದೈತ್ರಿ. ಏನು ಕ್ರ್ಯಾಶ್ ಆಗಿತ್ತು, ಏನು ಹೆವಿ ಸೆಲ್ಲಿಂಗ್ ಬಂದಿತ್ತು, ಅಲ್ಲಿಂದ ಮತ್ತೆ ಕೆಳಗಿನ ಲೆವೆಲ್ದಿಂದ ಬಾಯಿಂಗ್ ಮಾಡತ್ತಾರ ಅನ್ಬೋದ. ಮತ್ತು ಬಿಟ್ಕಾಯಿನ್ $91,000 ಮ್ಯಾಗ್ ಟ್ರೇಡ್ ಆಗತೈತಿ ಅಂತ ನಾವು ಅನ್ಬೋದು. ಅದ ಕಾರಣ ವೀಕ್ಷಕರೇ ಬಿದ್ದಾಗ ಹೂಡಿಕೆ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ಬೇಕು. ಬಿದ್ದಾಗ ಎಕ್ಸಿಟ್ ತೊಗೊಂಡ ಏರು ಮುಂದೆ ಎಂಟ್ರಿ ತೊಗೊಂಡು ಏನೂ ಉಪಯೋಗ ಇಲ್ಲ. ಯಾವುದು ಅಸೆಟ್ ಕ್ಲಾಸ್ನಾಗ ಯಾತ್ರಾಗೂ ರೊಕ್ಕ ನಿಮ್ದು ಆಗಂಗಿಲ್ಲ, ಅದು ನಿಮ್ದು ತಲೆ ಇರ್ಬೇಕು. ಮತ್ತೊಂದೇನಂತಂದ್ರೆ ಹಾಲಿಡೇಸ್. ಸ್ಟಾಕ್ ಮಾರ್ಕೆಟ್ ಮುಂದಿನ ವಾರನಾಗ ಯಾವ್ದ್ರ ಹಾಲಿಡೇ ಐತಂತ ನೋಡ್ರೆ ಯಾವುದು ಹಾಲಿಡೇ ಇಲ್ಲ. ಡೈರೆಕ್ಟ್ ಡಿಸೆಂಬರ್ 25 ಕ್ರಿಸ್ಮಸ್ ಏನೋ ಹಾಲಿಡೇ ಐತ್ರಿ. ಅದ ಕಾರಣ ಇದು ನಿಮ್ದು ತಲೆಯಾಗ ಇರ್ಬೇಕು. ಓವರ್ ಆಲ್ ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನಾಗ ಎಲ್ಲ ಡೀಟೇಲ್ದಾಗ ನಿಮ್ಗೆ ಗುರ್ತ ಇರ್ಬೋದು ಏನೇನಾತು ಹೋದ ವಾರನಾಗ ಸ್ಟಾಕ್ ಮಾರ್ಕೆಟ್ನಾಗ, ಮುಂದಿನ ವಾರ ಏನೇನು ಇವೆಂಟ್ ಇದಾವ ಏನಂತ ಎಲ್ಲ ಡೀಟೇಲ್ದಾಗ ನಿಮಗೆ ಓವರ್ ಆಲ್ ವ್ಯೂ ನಮ್ಮ ಸ್ಟಾಕ್ ಮಾರ್ಕೆಟ್ ನಿಮಗೆ ಗುರ್ತ ಇರ್ಬೋದು ಅಂತ ನನಗನ್ನಿಸ್ತೈತಿ. ಅದ ಕಾರಣ ವೀಕ್ಷಕರೇ, ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ, ವಿಡಿಯೋ ಹೆಂಗೆ ಅನ್ಸುತ್ತೆ ಅಂತ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ. ಇದೇ ಥರ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.